ನಿನ್ನೆ ನಮ್ಮ ಧೀರು ಬರ್ತಡೇ ಅಂತೂ ತುಂಬ ಸಖತ್ತಾಗಾಯ್ತು. ಸೊ ಅವರಾಗ ಅವರೇ ಕೇಳ್ಕೊಂಡಿರುವಾಗ ಸೊ ನಾನು ಹೋಗಿ ಅನ್ನೋದು ಚೆನ್ನಾಗಿರಲ್ಲ.
ನನ್ನ ತಂಗಿಯಂದ್ರಿಗೆ ತೋರ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ.
ಹಾಂ,
ಚೆನ್ನಾಗಿ ಓಡಿಸ್ತಿ, ಅದಕ್ಕೆ ಶಬಾಷ್ ಅಂತ ಇದ್ದೀನಿ ನಾನು.
ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಖುಷಿ ಖುಷಿಯಾಗಿದ್ವಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಿನ್ನೆ ನಮ್ಮ ಧೀರು ಬರ್ತಡೇ ಅಂತೂ ತುಂಬ ಸಖತ್ತಾಗಾಯಿತು. ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಖುಷಿ ಖುಷಿಯಾಗಿದ್ವಿ. ಹಬ್ಬ ನನಗೆ ಅದೇ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಅಂದರೆ ಅವನು ಬಟ್ಟೆಗಳೆಲ್ಲ ಹಾಕೊಳಕ್ಕೆ ಸ್ವಲ್ಪ ಇರಿಟೇಟ್ ಫೀಲ್ ಆಗ್ತಾರಲ್ಲ ಮಕ್ಕಳಷ್ಟೇ, ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಹೆಂಗಿರ್ತಾನೆ ಹೆಂಗಿರ್ತಾನೆ ಮನೇಲಿ ಹಾಕ್ಬೇಕಂದ್ರೆ ಕೆಲವೊಂದು ಸಲ ನಾನು ಸರ್ಕಸ್ ಮಾಡಿರ್ತೀನಿ ಅವನಿಗೆ. ಕೈ ಹಾಕಿದ್ರೆ ಕಾಲು ಹಾಕ್ಕೊಡಲ್ಲ, ಕಾಲು ಹಾಕಿದ್ರೆ ತಲೆಗೆ ಹಾಕ್ಕೊಳಕ್ಕೆ ಕೊಡಲ್ಲ. ಸೊ ಇನ್ನು ಆ ಸೂಟ್ ಬೇರೆ ಹೆಂಗೆ ಹಾಕಬೇಕು, ಹೆಂಗೆ ಫೋಟೋ ಶೂಟ್ ಮಾಡಬೇಕು, ಅದೇ ಚಿಂತೆ ಆಗೋಗ್ಬಿಟ್ಟಿತ್ತು. ಆ ಚಿಂತೆಗೆ ನನಗೆ ಫುಲ್ ಮುಖ ಎಲ್ಲ ಸ್ವೆಟ್ ಆಗ್ತಾ ಇದೆ, ಅಯ್ಯೋ ಮೇಕಪ್ ಹೋಗ್ಬಿಡುತ್ತೆ ಅಂತ. ಒಂದು ಕಡೆ ಸುರ್ಬಿ ನೋಡಿ, ಮೇಡಮ್ ನಿಮ್ಮ ಮೇಕಪ್ ಏನೂ ಆಗಲ್ಲ ಮೇಡಮ್ ಅಂತೇಳಿ ಅವ್ರು ಬಂದು ಅವಾಗ ಟಚ್ ಅಪ್ ಕೊಟ್ಟು ಹೋಗ್ತಾಯಿದ್ರು. ಸೊ ಹಂಗಾಗಿ ಅಂದರೆ ಅದೇ ಅಲ್ವಾ ತಾಯಂದ್ರಿಗಿರುತ್ತೆ, ಅಯ್ಯೋ ನಮ್ಮ ಮಕ್ಕಳು ಚೆನ್ನಾಗಿ ಕಾಣಿಸ್ಬೇಕು, ಆ ಫೋಟೋಸ್ ಬರಬೇಕು, ಈ ಫೋಟೋಸ್ ಬರಬೇಕು ಅಂತ ನಾವು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತೀವಿ. ಅದೇ ರೀತಿ ನಿನ್ನೆ ನನಗೂ ಆಗೋಗ್ಬಿಟ್ಟಿತ್ತು. ಪರವಾಗಿಲ್ಲ, ಒಂದು 2-3 ಫೋಟೋಸ್ ಬಂದಿದೆ ಅವನ ಜೊತೆ. ಬಟ್ ಶೂಸ್ ಎಷ್ಟು ಹುಡುಕಿ ಹುಡುಕಿ ತೊಗೊಂಬಂದಿದ್ದೀವಲ್ಲ ರಾಜು, ಶೂಸ್ ಹಾಕೊಂಡೇ ಇಲ್ಲ ಅವನು, ಅದೇ ಬೇಜಾರಾಗ್ತಿರೋದು.
ಹೌದೌದು. ಹಾಂ, ಹಾಗೆ ಹುಡುಗರ್ದು ಹೇಳಕ್ ಬರಲ್ಲ.
ಇಷ್ಟು ಹುಡುಕಿ ತಗೊಂಡ್ಬಂದು. ಬಟ್ ಚಿನಿವ ಸಖತ್ತಾಗಿ ಮಾಡಿದ್ಲು ಅವಾಗ. ಅವಳ ತಲೆಯಲ್ಲಿ ಹೂ ಮುಡ್ಕೊಳ್ಳೋದು ಏನೇನೋ ಮಾಡಿದ್ಲು.
ಹ್ಮ್.
ಆ ವಿಡಿಯೋ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿ ಮಾಡಿದ್ಲು. ಡ್ಯಾನ್ಸ್ ಮಾಡೋದು, ಅವಳಿಗೆ ರಿಂಗ್ ಹಾಕಿದಾಗ ಅದು ನೋಡ್ಕೊಂಡು ಕುಣಿಯೋದೇನೋ ಅದೆಲ್ಲ ಚೆನ್ನಾಗಿ ಮಾಡಿದ್ಲು. ಅದೇ ಚೆನ್ನಾಗಿ ಮಾಡಿದಾನೆ, ಬಟ್ ಫೋಟೋಸ್ ಬಂದಿಲ್ಲಲ್ಲ ಅನ್ನೋದಷ್ಟೆ.
ಏನೂ ಚೆನ್ನಾಗಿ ಮಾಡಿದ. ಇಲ್ಲ, ಅದು ಬೇರೆ ವಿಡಿಯೋದಲ್ಲಿದೆ, ಕ್ಯಾಂಡಿಡ್ ವಿಡಿಯೋ ಅಂತ ಮಾಡಿದ್ವಲ್ಲ, ಅದರಲ್ಲಿದೆ ನೋಡಿ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದೇನೆಲ್ಲ.
ಹಾಂ, ಓಕೆ. ಕ್ಯಾಂಡಿಡ್ ವಿಡಿಯೋನೂ ಅಷ್ಟೇ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ಇನ್ನೂ ಎಡಿಟಿಂಗ್ ಮಾಡ್ತಾನೇ ಇದ್ದಾರೆ, ಅದು ಮುಗಿಯೋದೇ ಆದಷ್ಟು ಬೇಗ. ನಾನು ಇನ್ನೂ ನೋಡೇ ಇಲ್ಲ, ಇವರು ರಾಜು ಒಬ್ಬರೇ ನೋಡಿದ್ದಾರೆ. ಸೊ ನೋಡ್ಬೇಕು ಹೆಂಗೆ ಬಂದಿದೆ ಏನು ಕತೆ ಅಂತ. ಸೂಪರಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಆಗದೇ ಅಪ್ಲೋಡ್ ಮಾಡ್ತೀವಿ ನಾವು. ಇನ್ನೊಂದು 1 ಡೇ ಆರ್ 2 ಡೇಸಲ್ಲಿ ರೆಡಿ ಆಗಿಬಿಡುತ್ತೆ. ಸರಿನಾ, ಇನ್ನು ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಕೊಂಡೆ. ಸರಿ ಬಿಡು, ಎಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಲ್ವಾ, ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಫ್ರೆಂಡ್ಸ್, ಇನ್ನು ನಮ್ಮ ಮನೇಲಿ ಒಬ್ರು ಕೆಲಸ ಮಾಡ್ತಾರಲ್ವಾ ಆಂಟಿ, ಸೊ ಅವರಿಗೆ ಸ್ವಲ್ಪ ಯೂಶ್ವಲಿ ಏಜ್ ಆಗಿದೆ. ಬಟ್ ಏನಪ್ಪ ಅಂದರೆ ನಮ್ಮ ಮಕ್ಕಳಿಗೆ ತುಂಬಾ ಅಟ್ಯಾಚ್ ಆಗಿದ್ದಾರೆ. ನಾನು ಹೇಳಿದ್ದೀನಿ ಕೂಡ ನಿಮಗೆ, ಆಗಲಿಲ್ಲ ಅಂದರೆ ಹೋಗಿ ರೆಸ್ಟ್ ಮಾಡಿದರೆ, ಇಲ್ಲ ಮೇಡಮ್ ನಾನು ಬಂದು ಮಾಡ್ತೀನಿ, ನನ್ನ ಕೈಲಿ ಆಗತ್ತೆ, ಸ್ವಲ್ಪ ಧೀರು ದೊಡ್ಡವನಾಗೋವರೆಗೂ ನಾನೇ ಇರ್ತೀನಿ ಅಂತ ಹೇಳಿ ಇದ್ದಾರೆ ಅವರು. ಸೊ ಅವರಾಗ ಅವರೇ ಕೇಳ್ಕೊಂಡಿರುವಾಗ ಸೊ ನಾನು ಹೋಗಿ ಅನ್ನೋದು ಚೆನ್ನಾಗಿರಲ್ಲ. ಬಟ್ ಏನಪ್ಪ ಅಂದರೆ ಅವ್ರಿಗೆ ಏಜ್ ಆಗಿದೆ, ಅಷ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ. ಮಾಡ್ತಾರೆ ಎಲ್ಲನೂ, ಬಟ್ ಮನೆಗೆ ಹೋಗ್ಬಿಟ್ಟು ಮಾತ್ರೆ ತೊಗೊಳ್ತಾರೆ ಅವರು. ಮ್ಯಾಮ್ ಸ್ವಲ್ಪ ಕಾಲು ನೋವ್ತಾ ಇದೆ, ಸ್ವಲ್ಪ ಮಂಡಿ ನೋವ್ತಾ ಇದೆ ಅಂತ ಹೇಳ್ಬಿಟ್ಟು.
ಕಾಮನ್
ಏಜ್ ಆದ್ಮೇಲೆ ಅಷ್ಟೇ ಅದು ಕಾಮನ್. ನಮ್ಮತ್ತೆಗೂ ಕೂಡ ಆ ಥರ ಆಗ್ತಾ ಇರತ್ತೆ. ಸೊ ಅವ್ರಿಗಂತ ಅವ್ರ ಕಾಲು ನೋವೆಲ್ಲ ಕಡಿಮೆ ಆಗಬೇಕು ಅಂತ ಹೇಳ್ಬಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಈ ಅಮೃತ್ ನೋನಿ ಆರ್ಥೋ ಪ್ಲಸ್ನ ತರಿಸ್ಕೊಟ್ವಿ.
ಆಂಟಿ ಕೆಲವು ತಿಂಗಳುಗಳಿಂದ ಇದನ್ನ ಕುಡಿತಾ ಇದ್ದಾರೆ. 5 ml ನಷ್ಟು ತಗೊಂಡು ಬಿಸಿನೀರಿಗೆ ಇದನ್ನ ಹಾಕಿ ಕುಡಿತಾರೆ. ಹಾಗಾಗಿ ಈಗ ಮೊದಲಿಗಿಂತ ಆಕ್ಟಿವ್ ಆಗಿದ್ದಾರೆ ಮತ್ತು ಮಂಡಿ ನೋವು ಸಹ ಕಡಿಮೆ ಆಗಿದೆ. ಯಾಕೆಂದ್ರೆ ಇದರಲ್ಲಿ 80% ಅಷ್ಟು ನೋನಿ ಹಣ್ಣಿನ ರಸ ಮತ್ತು 20% ಅಷ್ಟು ಆಂಟಿ ಇನ್ಫ್ಲಮೇಟರಿ ಮತ್ತು ಪೇನ್ ರಿಡ್ಯೂಸ್ ಹರ್ಬ್ಸ್ ಇದೆ. ಅಮೃತ್ ನೋನಿ ಆರ್ಥೋ ಪ್ಲಸ್ ನಲ್ಲಿ ಮೇನ್ ಆಗಿ ಎರಂಡಮೂಲ ಇರೋದ್ರಿಂದ ಎಷ್ಟೇ ನೋವು ಇದ್ದರೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಮತ್ತೆ ಮೂಳೆ ಸ್ಟ್ರೆಂತ್ ಕಡಿಮೆ ಇರುವವರಿಗೂ ಕೂಡ ಇದು ತುಂಬಾ ಒಳ್ಳೇದು ಅಂತ ಹೇಳ್ಬಹುದು.
ಸೊ ಈ ಥರ ಕಾಲು ನೋವು, ಕೀಲ್ ನೋವು, ಮಂಡಿ ನೋವು, ಆರ್ಥರೈಟಿಸ್, ಸೊ ಇಂಥವ್ರು ಎಲ್ಲರಿಗೂ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ವೇಳೆ ತಗೋಬೇಕು ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ನಾನು ಡಾಕ್ಟರ್ ನಂಬರ್ನ ಕೊಟ್ಟಿರ್ತೀನಿ, ಕನ್ಸಲ್ಟ್ ಮಾಡಿಬಿಟ್ಟು ಆನಂತರ ತಗೊಳ್ಳಿ. ಹಾಗೆ ಈ ಪ್ರಾಡಕ್ಟ್ ನಿಮಗೆ ಈಗ ಹೊರಗಡೆ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಕೂಡ ಆರ್ಡರ್ ಮಾಡ್ಬೋದು. ಇದು ಮಾತ್ರ ಅಲ್ಲ, BP, sugar, ಇನ್ನೂ ಏನೇ ಹೆಲ್ತ್ ಇಶ್ಯೂಸ್ ಇದ್ರು ನಾನು ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ. All over Karnataka free consultation ಇರುತ್ತೆ. ಬೇಕು ಅಂದ್ರೆ ನೀವು ಆ ನಂಬರ್ಗೆ ಕಾಲ್ ಮಾಡಿ ಉಚಿತವಾಗಿ ಕನ್ಸಲ್ಟೇಷನ್ ಅನ್ನ ಪಡ್ಕೊಳ್ಳಿ.
ಎಲ್ಲರೂ ರೆಡಿಯಾಗಿ ಬಂದರು. ಅಷ್ಟರಲ್ಲಿ ತಿಂಡಿ ಬೇರೆ ಬಂದಿತ್ತು. ಇನ್ನೇನು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಏನೋ ಎಲ್ರಿಗೂ ಮಲಗಲಿಕ್ಕೆ ಅಂತ ಹೇಳಿ ಹೊರಗಡೆಯಿಂದ ಬೆಡ್ ತರಿಸಿದ್ವಿ. ಅದನ್ನೆಲ್ಲ ಒಂದು ಕಡೆ ಸೈಡಿಗೆ ಹಾಕಿಬಿಟ್ಟು
ಎಲ್ಲರೂ ಹಾಲ್ನಲ್ಲಿ ಕುತ್ಕೊಂಡು ಈಗ ತಿಂಡಿ ತಿಂತಾ ಇದ್ದೀವಿ.
ಏನ ಇವತ್ತು ಬೆಳಗ್ಗೆ ತಿಂಡಿಗೆ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು ಹಾಗೆ ಚಟ್ನಿ ಆರ್ಡ್ರ್ ಮಾಡಿದ್ವಿ. ಸೊ ನಮ್ಮ ಊರಿನವ್ರಿಗೆಲ್ಲ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ ಅಂದರೆ ತುಂಬಾ ಇಷ್ಟ ಆಗತ್ತೆ. ಸೊ ಅವ್ರಿಗೆ ಇಷ್ಟ ಆದಂತೆ ಆರ್ಡ್ರ್ ಮಾಡಿದ್ವಿ. ಇನ್ನು ಈಗ ಟೈಮ್ ಬಂದು 10 o'clock ಆಗಿದೆ. ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡ್ತಾ ಇರೋದ್ರಿಂದ ಲೇಟಾಗಿ ಎದ್ಬಿಟ್ವಿ. ಇನ್ನು ನಮ್ಮ ಧೀರು ಅಂತೂ ನೈಟೆಲ್ಲ ಮಲ್ಗೇ ಇಲ್ಲ ಸರಿಯಾಗಿ ಅವನು. ಇನ್ನು ಧೀರುಗೂ ಕೂಡ ತಿಂಡಿ ತಿನ್ನಿಸ್ದೆ, ಹಾಗೆ ನಾನು ಕೂಡ ತಿಂಡಿ ತಿನ್ಕೊಂಡೆ. ಅವನಿಗೆ ಇನ್ನು ಸ್ವಲ್ಪ ಹೊತ್ತು ತಿಂಡಿ ತಿಂದಮೇಲೆ ಸ್ವಲ್ಪ ಹೊತ್ತು ಮಲಗ್ತಾನೆ ಅವನು. ಇನ್ನು ಸರಿ ಬಿಡು ಅಂತ ಹೇಳಿ ಅವನನ್ನು ಮಲಗಿಸ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ.
350ಕ್ಕೂ ಹೆಚ್ಚು ಮೆಡ್ ಪ್ಲಸ್ ಎವ್ರಿಡೇ ಎಸೆನ್ಷಿಯಲ್ಸ್ ಅನ್ನು ಮಾರ್ಕೆಟ್ ಪ್ರೈಸ್ಗಿಂತಲೂ 30ರಿಂದ 50% ಕಡಿಮೆ ಬೆಲೆಯಲ್ಲಿ ಮನೆಗೆ ತನ್ನಿ. ಇಂದೇ ನಿಮ್ಮ ಹತ್ತಿರದ ಮೆಡ್ ಪ್ಲಸ್ ಸ್ಟೋರ್ಗೆ ಭೇಟಿ ನೀಡಿ.
ಫ್ರೆಂಡ್ಸ್, ಹೊಸ ಕಾರ್ ಬಂದಿದೆ ಅಲ್ವಾ, ನನ್ನ ತಂಗಿಯಂದ್ರಿಗೆ ತೋರ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಸುಮ್ಮನೆ ಒಂದು ರೌಂಡ್ ಹಿಂಗೆ ಕರ್ಕೊಂಡು ಹೋಗಿ ಬರ್ತೀನಿ. ಓಕೆ, ನಾ ಹೋಗಿ ಬರೋಣ. ನಮ್ಮ ರೇಖಾ ಅಂತೂ ನಾನು ಯಾರಿಗಾದ್ರೂ ಹೇಳ್ಬೇಕಾ ಅಂತ ಇದ್ದಾಳೆ. ನಿಧಾನಕ್ಕೆ ಓಡಿಸ್ತೀನಲ್ವ, ನೀವೆಲ್ಲ ನೋಡಿದ್ದೀರಲ್ಲ. ಸೊ ಜಸ್ಟ್ ಇಲ್ಲೇ ಒಂದು ಸರ್ಕಲಲ್ಲಿ
ರೋಲರ್ ಕೋಸ್ಟರ್ ಎಕ್ಸ್ಪೀರಿಯನ್ಸ್ ಇದು. ಹೋಗಿ ಗರ ಗರ ತಿರುಗಿ ಬಂದ್ಬಿಡೋದು.
ಖುಷಿ ಆಗ್ತಾ ಇದೆ ನನಗೆ, ನನ್ನ ಕಾರಲ್ಲಿ ನನ್ನ ಸಿಸ್ಟರ್ಸ್ನ ಕೂರ್ಸ್ಕೊಂಡು ಹೋಗ್ತಾ ಇರೋದು.
ನಿಮ್ಗಿಂತ ನಿಮ್ಮ ತಂಗಿಯವ್ರಿಗೆ ಫುಲ್ ಖುಷಿ, ನಗ್ತಾನೆ ಇದಾರೆ ಅವಾಗಿಂದ.
ನಾನು ಎರಡನೇ ತಂಗಿ ಅಂತೂ ಶಾಕ್ ಆಗಿಬಿಟ್ಟಿರ್ತಾಳೆ, ಕಾರ್ ಡ್ರೈವ್ ಮಾಡ್ತಾ ಇದ್ದೀನಲ್ಲ ಅಂತ. ಸರಿ, ಹೊರಡ್ತೀವಿ ನಾವೀಗ.
ಹೋಗಿ ಬರೋವರೆಗೂ ನನಗೆ ಡೌಟ್ ಇದೆ, ಬಟ್ ಓಡಿಸ್ತಾಳಂತ ಕಾನ್ಫಿಡೆನ್ಸ್ ಇದೆ, ಅದಕ್ಕೆ ಹತ್ತಿದ್ದೀನಿ ಅಷ್ಟೇ.
ಇದು ನಮ್ಮ ಕಾರು ಏನೂ ಆಗಲ್ಲ ಒಳಗಿರೋರ್ಗೆ, ಹೊರ್ಗಡೆ ಕಾರ್ ಡ್ಯಾಮೇಜ್ ಆಗ್ಬೋದು, ಒಳಗಿರೋರ್ಗೆ ಏನಾಗಲ್ಲ. ಸೇಫ್ಟಿಯಾಗಿ ಹೋಗಿ ಬರ್ತೀವಿ.
ಅಲ್ಲ, ಏನೂ ಆಗೋದು ಇಲ್ಲ, ಅಲ್ಲಿ ಗ್ರೌಂಡಲ್ಲಿ ಯಾರೂ ಇರಲ್ಲ, ಎಂಟಿ ಸ್ಪೇಸ್ ಅದು.
ಹೌದು, ನಾನು ಒಬ್ಳೇ ಹೋಗಿ ಬಂದಿಲ್ಲ ಏನು ರಾಜು, ಆರಾಮ್ಸೆ ಓಡಿಸ್ತೀನಿ.
ಹಾಂ, ನಾನು ಬರ್ತೇನೆ,
ಕಮಾನ್ ಕಮಾನ್, ಈಗ ಓಡಿಸು ಓಡಿಸು.
ಏನೋ ಎಲ್ರಿರೋದಕ್ಕೆ ಟೆನ್ಷನ್ ಆಗಿ ಓಡ್ಸಕ್ ಬರ್ದೇನೆ ಇರ್ಬೋದು. ರಾಜು ನೀವು ಬಂದು ಕುತ್ಕೋಪ್ಪ, ಹೆಂಗಾದ್ರೆ ಆಗ್ಲಿ.
ನಾ ಬರ್ತೀನಿ.
ನನಗಿಂತ ಹೆಚ್ಚಾಗಿ ನಮ್ಮ ರಾಜುಗೆ ತುಂಬ ಆಸೆ ಇತ್ತು ನಾನು ಕಾರ್ ಡ್ರೈವಿಂಗ್ ಮಾಡೋದನ್ನು ನೋಡಬೇಕು, ನೀನು ಕಲಿಬೇಕು ಅಂಥೇಳಿ ಅವ್ರು ನನಗೆ ಎಷ್ಟೊಂದು ಎಂಕರೇಜ್ ಮಾಡ್ತಾಯಿದ್ರು. ಹೇಳಬೇಕು ಅಂದರೆ ಒಂದು ಲೆಕ್ಕದಲ್ಲಿ ಅವರಿಂದನೇ ನಾನು ಕಾರ್ ಡ್ರೈವ್ ಮಾಡೋದನ್ನು ಕಲ್ತಿರೋದು. ಫಸ್ಟೆಲ್ಲ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಅವರು ನೀನು ಹೀಗೆ ಯಾಕೆ ಇರ್ತೀಯಾ, ನಿನಗೆ ಎಷ್ಟೆಲ್ಲ ಟ್ಯಾಲೆಂಟ್ ಇದೆ, ಕಾರ್ ಕಲಿಯೋದು ಏನು ದೊಡ್ಡ ವಿದ್ಯೆನ, ಎಂತೆಂಥದ್ದೋ ನೀನು ಕಷ್ಟಪಟ್ಟು ಮಾಡ್ತೀಯಾ, ಇದು ಒಂದು ಲೆಕ್ಕನೇ ಅಲ್ಲಪ್ಪ ನಿನಗೆ ಅಂಥೇಳಿ ಎಷ್ಟೊಂದು ಎಂಕರೇಜ್ ಮಾಡ್ತಾಯಿದ್ರು. ನನಗೆ ಅವಾಗವಾಗ ಅದ್ರ ವ್ಯಾಲ್ಯೂ ಗೊತ್ತಾಗತ್ತೆ. ಇದೇ ಅಲ್ಲ, ಎಷ್ಟೋ ವಿಷಯಗಳಲ್ಲಿ ನಾನು ಸ್ವಲ್ಪ ಹೆದರ್ತಾ ಇರ್ತೀನಲ್ವ, ಅವ್ರು ನನಗೆ ಎಷ್ಟೊಂದು ಎಂಕರೇಜ್ಮೆಂಟ್ ಕೊಡ್ತಾರೆ. ಸೊ ಅದೆಲ್ಲ ನಾನು ಅದು ಕಲಿಯೋದಾಗಿರ್ಬೋದು, ಮಾಡೋದಾಗಿರ್ಬೋದು, ಅದಾದಮೇಲೆ ಆ ಖುಷಿ ಇದೆ ಅಲ್ವಾ, ಅದನ್ನು ನಾನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ಆ ಖುಷಿ ನನ್ನಲ್ಲಿ ನೋಡಬೇಕು ಅನ್ನೋದು ರಾಜಕ್ಕೆ ತುಂಬ ಆಸೆ. ಇನ್ನೊಂದು ಕಡೆ ನಮ್ಮ ರೇಖಾ ಶಾಕಿಗೆ ಹೋಗ್ಬಿಟ್ಟಿದ್ದಾಳೆ. ಯಾಕೆ ಅಂದರೆ ನಾನು ಮದುವೆಗಿಂತ ಮುಂಚೆ ಹೇಳಿದ್ದೆ ಲೈಫಲ್ಲಿ ಗಾಡಿನೇ ಮುಟ್ಟಲ್ಲ ಅಂತ. ನಂಗೆ ಕಾಲೇಜ್ ಡೇಸಲ್ಲಿ ಇರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದರಿಂದ ನನಗೆ ತುಂಬಾ ಭಯ ಆಗಿತ್ತು. ಏನೋ ನಾನು ಅವತ್ತೇ ಡಿಸೈಡ್ ಆಗಿಬಿಟ್ಟಿದ್ದೆ, ಇನ್ನು ಲೈಫಲ್ಲಿ ಗಾಡಿ ಮುಟ್ಟೋಕ್ಕೆ ಹೋಗಬಾರ್ದು, ಗಾಡಿ ಓಡಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಅದು ಕೂಡ ನಾನು ಡ್ರೈವ್ ಮಾಡ್ಕೊಂಡು ಬೀಳ್ಸಿದ್ದಲ್ಲ, ನನ್ನ ಫ್ರೆಂಡ್ ಹಿಂದೆ ನಾನು ಕೂತ್ಕೊಂಡಿದ್ದೆ, ಅವಳು ಹೋಗಿ ಎಲ್ಲೋ ಗದ್ದೆಲಿ ಗುದ್ಬಿಟ್ಟಿದ್ಲು. ಅದರಿಂದ ನನಗೆ ತುಂಬ ಭಯ ಆಗಿತ್ತು, ತುಂಬ ಪೆಟ್ಟು ಕೂಡ ಆಗಿತ್ತು. ಅದು ಒಂದು ಇನ್ಸಿಡೆಂಟಿಂದ ನಾನು ಇಷ್ಟೊಂದೆಲ್ಲ ವೇಸ್ಟ್ ಮಾಡ್ಕೊಂಡ್ಬಿಟ್ನಲ್ಲ, ಟೈಮ್ ಎಷ್ಟೊಂದು ವೇಸ್ಟ್ ಮಾಡಿದ್ನಲ್ಲ ಅಂತ ಹೇಳಿ ಫೀಲ್ ಆಗ್ತಾ ಇರತ್ತೆ ನನಗೆ.
ನನಗೆ ಗಾಡಿ ಓಡ್ಸಕ್ಕೆ ಬರಲ್ಲ ಅನ್ಕೊಂಡ್ಬಿಟ್ರೆ ಇವ್ರು.
ಹಾ,
ಚೆನ್ನಾಗಿ ಓಡಿಸ್ತೀಯ, ಅದಕ್ಕೆ ಶಬಾಷ್ ಅಂತ ಇದ್ದೀನಿ ನಾನು.
ಅದೇ ನಾಯಿ ಮರಿನಾ ಹಂಗ್ ಮಾಡೋದು?
ಹಂಗೆ ಮಾಡೋದು ನಮ್ಮ ಕಡೆ ಎಲ್ಲ ಪ್ರೌಡ್ ಆಗಿ ಫೀಲ್ ಆಗ್ತಾ ಇದೆ.
ಹೌದಾ?
ಆ್ಯಂಡ್ ನಮ್ಮ ರಾಜುಗೆ ಇನ್ನೊಂದು ಆಸೆ ಇದೆ ಗೊತ್ತಾ, ನೆಕ್ಸ್ಟ್ ಯಾರಾದರೂ ಊರಿಂದ ಬರ್ತಾರಲ್ವ, ರೈಲ್ವೆ ಸ್ಟೇಷನ್ಗೆ ಹೋಗಿ ನಾನೇ ಕರ್ಕೊಂಡು ಬರಬೇಕಂತೆ, ಅದು ನಾನು ನೋಡಬೇಕು. ಸೊ ಅದೊಂದು ಆಸೆ ಇದೆ ಅಂತ ಹೇಳಿದ್ದಾರೆ. ಸೊ ಅವ್ರ ಆಸೆ ನಾನು ನೆರವೇರಿಸ್ಬೇಕಲ್ವ, ಹಾಗಾಗಿ ಅದಕ್ಕೋಸ್ಕರನೂ ನಾನು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕಾರ್ನ ಕಲ್ತಿರೋದು. ಇನ್ನು ನಮ್ಮಿಬ್ಬರು ತಂಗಿಯರಿಗಂತೂ ತುಂಬಾ ಖುಷಿ ಆಗಿಬಿಟ್ಟಿತ್ತು. ಎಲ್ರಿಗೂ ಹೇಳ್ಕೊತಾ ಇದ್ರು ಅವ್ರು ಆಗಲೇ ಕಾರಲ್ಲಿ ಕುತ್ಕೊಂಡು, ನಮ್ಮಕ್ಕ ಗಾಡಿ ಓಡಿಸ್ತಾಳೆ, ಎಷ್ಟು ಚೆನ್ನಾಗಿ ಓಡಿಸ್ತಾಳೆ ಅಂತ. ಸೊ ಅದು ಕೇಳಿ ನನಗಿನ್ನೂ ಖುಷಿ ಆಯಿತು. ನೀವು ಕೆಲವರು ಅನ್ಕೋಬೋದು, ಏನು ಕಾರ್ ಡ್ರೈವ್ ಮಾಡೋದ್ರಲ್ಲಿ ಅಷ್ಟೊಂದು ಖುಷಿನಾ, ಏನು ಅಂಥ ಪರಿ ಖುಷಿ ಪಡೋದಿದೆ ಅಂತ. ಬಟ್ ಕೆಲವೊಂದು ಸಣ್ಣ ಸಣ್ಣದೆಲ್ಲ ಸಕ್ಸಸ್ ಆಗಿರುತ್ತಲ್ವ, ಅದು ಎಷ್ಟು ಖುಷಿ ಕೊಡುತ್ತೆ ನಮಗೆ ಅಲ್ವಾ, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ನನಗೂ ಕೂಡ ಅಷ್ಟೇ. ಯಾಕೆಂದರೆ ನಾನು ಸುಮಾರು ವರ್ಷಗಳೇ ಆಗೋಯ್ತು ಒಂದು ಸ್ಕೂಟರ್ ಓಡಿಸೋದನ್ನು ಕೂಡ ಬಿಟ್ಬಿಟ್ಟು, ಅಂಥದ್ದು ನಾನು ಕಾರ್ ಡ್ರೈವ್ ಮಾಡ್ತೀನಿ ಅಂದರೆ ಅದು ನನಗೆ ಒಂದು ದೊಡ್ಡ ಸರ್ಪ್ರೈಸು. ನಾನು ಡ್ರೈವಿಂಗ್ ಕಲ್ತಿರೋದು ಈ ರೂಟಲ್ಲೇ ಆಗಿರೋದ್ರಿಂದ ಅದೇ ರೂಟ್ಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಜನನೂ ಜಾಸ್ತಿ ಇರೋದಿಲ್ಲ, ಹಾಗಾಗಿ ನನಗೂ ಅಂದರೆ ಓಡಾಡಿ ಒಂದು ರೂಟೆಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೇ ಒಂದು 4 ರೌಂಡ್ ಹೋದ್ವಿ.
Well done, well done. ನಿಮ್ಮ ತಂಗಿಯರ್ನ ಹಾಕೊಂಡು ಹೋಗಿ ಬರ್ಬೇಕು ಅನ್ನೋ ಆಸೆ ನೆರವೇರ್ತಾ.
ಸ್ಟಾರ್ಟಿಂಗ್ ಗಾಡಿ ಹತ್ತಿದಾಗ ಇಷ್ಟ ಚೆನ್ನಾಗಿ ಓಡಿಸ್ತಾಳಂತ ನಾನು ಅನ್ಕೊಂಡಿಲ್ಲ, ಭಯದಿಂದ ಹತ್ಕೊಂಡು ಬಂದಿದ್ದೀನಿ.
ಚೆನ್ನಾಗಿ ಬರ್ತಾ ಇದೆಲ್ಲ.
ಡ್ರೈವಿಂಗ್ ಲೈಸೆನ್ಸ್ ತಗೊಂಡು ಆಮೇಲೆ ಸಿಟಿ ಒಳಗೆ ಹೋಗೋದು.
ಏನೋ ಎಲ್ಲರೂ ಕುತ್ಕೊಂಡು ಒಂದೊಳ್ಳೆ ಮೂವಿ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮ ಧೀರು ಅಂತೂ TV ಸೌಂಡ್ಗೆ ಎದ್ಬಿಟ್ಟಿದ್ದಾನೆ, ನಮ್ಮ ಅತ್ತೆ ತೊಡೆ ಮೇಲೆ ಹಾಕ್ಕೊಂಡು ಮಲಗಿಸಿದ್ದಾರೆ. ನಮ್ಮ ಮಕ್ಕಳಿಗೆ ಆಟ ಸಾಮಾನಿಂದ ಆಟ ಆಡೋಕ್ಕೆ ಬರೋದಿಲ್ಲ. ಹೋಗಪ್ಪ ಆಟಾಡ್ರಿ ಅಂತ ಹೇಳಿ ಆಟ ಸಾಮಾನೆಲ್ಲ ಹಾಕಿದರೆ ಅವ್ರೇನು ಮಾಡಿದ್ದಾರೆ ಗೊತ್ತಾ, ನೀರು ತೊಗೊಂಡು ಬಂದುಬಿಟ್ಟು ಇದು ಚಿಕನ್ನು, ಇದು ಸಾರು, ಇದು ಪಲ್ಯ, ಇದು ಅನ್ನ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದಾರೆ. ನಮ್ಮ ವಯಸ್ಸಿನಲ್ಲಿದ್ದಾಗ ನಾವು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವಿ. ನಮ್ಗೆ ಅವಾಗೆಲ್ಲ ಈ ಥರ ಆಟ ಸಾಮಾನೆಲ್ಲ ಏನು ಜಾಸ್ತಿ ಇಟ್ಕೊಳ್ತಾನೇ ಇರಲಿಲ್ಲ, ಅಂದರೆ ಜಾಸ್ತಿ ಕೊಡಿಸ್ತಾನೇ ಇರಲಿಲ್ಲ. ಎಲ್ಲ ಹಿತ್ತಲಲ್ಲಿ ಸಿಗುವಂಥದ್ದು ಮಣ್ಣು, ಮತ್ತು ಈ ಅರ್ಧಂಬರ್ಧ ಒಡೆದೋಗಿರೋ ಪ್ಲೇಟ್ಸು ಅಂಥದ್ರಲ್ಲಿ ಇಟ್ಕೊಂಡು ಆಟಾಡ್ತಾ ಇದ್ವಿ ನಾವು. ಮರಳಿಂದ ಅನ್ನ ಮಾಡೋದಂತೆ, ಹೂಗಳೆಲ್ಲ ಹಾಕಿ ಪಲ್ಯ ಮಾಡೋದು, ಎಲೆಗಳು ಕಟ್ ಮಾಡಿ ಈ ಥರ ಚಪಾತಿ ಮಾಡೋದು, ಎಷ್ಟೆಲ್ಲ ಟ್ಯಾಲೆಂಟ್ ಇರ್ತಾಯಿತ್ತು ನಮಗೆ. ಬಟ್ ಈಗಿನ ಕಾಲದ ಮಕ್ಕಳು ಹೋಗಿ ಅನ್ನ ಮಾಡು ಅಂದರೆ ಅಕ್ಕಿ ಕೊಡ್ಬಾ ಅಂತ ಕೇಳ್ತಾಳೆ ನಮ್ಮ ಚಿನ್ನಿಮ. ಹೋಗ್ಲಿ ಟೀನೋ ಕಾಫಿನೋ ಮಾಡಮ್ಮ ಅಂದರೆ ಹಾಲು ಕೊಡು, ಸಕ್ಕರೆ ಕೊಡು ಮಾಡ್ತೀನಿ ಅಂತಾಳೆ. ಅದನ್ನು ಕೂಡ ಆಲ್ರೆಡಿ ಮಾಡಾಯ್ತು ಅವಳು. ಹಾಗಾಗಿ ಸೊ ಇಂಥದ್ದೆಲ್ಲ ಈಗಿನ ಕಾಲದ ಮಕ್ಳಿಗೆ ಕಲಿಸ್ಬೇಕು. ನಮ್ಮ ಟೈಮ್ನಲ್ಲಿ ನಮ್ಗೆ ಇದು ಯಾರೂ ಹೇಳ್ಕೊಳ್ತಾ ಇರಲಿಲ್ಲ. ನಮ್ಮ ತಾಯಂದ್ರು ಮಾಡೋದು ನೋಡಿ ನಾವು ರಿಲೇಟಿವ್ಸ್ ಮನೆಗೆಲ್ಲ ಹೋಗಿರ್ತೀವಲ್ವ, ಎಲ್ಲರೂ ಮಕ್ಕಳು ಸೇರಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಕೆಳಗಡೆ ಕುತ್ಕೊಳ್ಳೋಕ್ಕೆ ಒಂದು ಚೀಲ ಹಾಸ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀವಿ ಈಗಿನ ಕಾಲದ ಮಕ್ಕಳಿಗೆ. ನಮಗಿದೆಲ್ಲ ಹೇಳ್ಕೊಡ್ತಾ ಇದ್ರೆ ಈ ಥರ ಚಪಾತಿ ಕಟ್ ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ನಮ್ಮ ಚೈಲ್ಡ್ಹುಡ್ನ. ಜೊತೆಗೆ ಅವಾಗ ನಾವು ಮಾಡಿರೋ ಅಡುಗೆನ ಪಕ್ಕದ ಮನೆಯವ್ರಿಗೆ ಕೊಟ್ಟು, ಅವ್ರು ಮಾಡಿರೋ ಅಡುಗೆ ನಮಗೆ ಕೊಟ್ಟು, ಸೊ ಈ ಥರ ಚೆನ್ನಾಗಿ ಆಟಾಡ್ತಾಯಿದ್ವಿ. ನನಗಂತೂ ಈ 3 ಜನ ಮಕ್ಕಳು ನೋಡಿಬಿಟ್ಟು ಸೊ ಅದೆಲ್ಲ ನೆನಪಾಗೋಯ್ತು. ಅವ್ರ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ವಲ್ಲ ನಾವು, ಎಷ್ಟು ಬೇಗ ದೊಡ್ಡವರಾಗ್ಬಿಟ್ವಲ್ಲ, ಮಕ್ಕಳಾಗಿದ್ರೇ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ನಾವೆಲ್ಲ ಅವಾಗೆಲ್ಲ ದೊಡ್ಡ ದೊಡ್ಡವರೇ ಇರ್ತಿದ್ವಿ. ಅದರಲ್ಲಿ ನಮ್ಮ ರೇಖಾನೇ ತುಂಬ ಚಿಕ್ಕ ಹುಡುಗಿ. ಅವಳಿಗೆ ನೀರು ತಗೊಂಡು ಬಾ, ಮಣ್ಣು ತೊಗೊಂಡು ಬಾ, ಅಲ್ಲಿ ಬಟ್ಟೆ ಇಟ್ಟಿದ್ದೀನಿ ತೊಗೊಂಡು ಬಾ ಅಂಥೇಳಿ ಎಲ್ಲದಕ್ಕೂ ಅವಳನ್ನೇ ಕಳಿಸ್ತಾ ಇದ್ವಿ. ಒಂದು ಅಂಗಡಿಗೆ ಹೋಗ್ಬೇಕಂದ್ರೂ ಪಾಪ ಅವಳನ್ನೇ ಕಳಿಸ್ತಾ ಇದ್ವಿ. ಅಂದರೆ ನಮ್ಮ ದೊಡ್ಡತ್ತೆ ಸಣ್ಣತ್ತೆ ಈ ಥರ ಮಕ್ಕಳೆಲ್ಲರೂ ಸೇರಿ ಒಂದು 10 ಜನ ಆಗ್ಬಿಡ್ತಾ ಇದ್ವಿ. ಏನೋ ನಾನು ರೇಖಾ ಮಾಡೋದು ನೋಡಿ ನಮ್ಮ ಚಿನ್ನಿಮಾಗ ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ. ಏಕೆಂದರೆ ಅವಳು ರೀಸೆಂಟಾಗಿ ಅದು kitchen set ನ ತರಿಸ್ಕೊಂಡಿದ್ಲು. ಅದನ್ನು ಹೇಗೆ ಆಡ್ಬೇಕನ್ನೋದು ಗೊತ್ತಿರಲಿಲ್ಲ ಅವಳಿಗೆ. ಹಾಗಾಗಿ ನಾವಿಬ್ಬರು ಅವಳಿಗೆ ತೋರಿಸ್ಕೊಡೋದೆ, ಓ ಈಗ ಆಡಬೇಕಾ, ಅಯ್ಯೋ ಇಷ್ಟು ದಿವಸ ನಾನು ತಪ್ಪಾಡ್ಬಿಟ್ಟಿದ್ದೀನಲ್ಲ ಅಂಥೇಳ್ಬಿಟ್ಟು ಹೊಸದೆಲ್ಲ ಚೆನ್ನಾಗಿ ಕಲಿತಾಳೆ ಅವಳು ಬೇಗನೆ. ಈಗ ಅವಳಿಗೆ ಊಟಕ್ಕೆ ಬಡಿಸ್ತಾ ಇದ್ದೀನಲ್ಲ, ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ಅವಳಿಗೆ, ಅಡುಗೆ ನಮಗೋಸ್ಕರ ಮಾಡಿದ್ದಾರೆ, ನಮಗೆ ಬಡಿಸ್ತಾ ಇದ್ದಾರೆ ಅಂತ. ಸೊ ಈ ಥರ ನೀವು ನಿಮ್ಮ ಮಕ್ಕಳ ಜೊತೆ ಆಟ ಆಡಿ ನೋಡಿ ಎಷ್ಟು ಖುಷಿ ಕೊಡುತ್ತೆ ಅಂತ. ಇನ್ನೊಂದೇನಪ್ಪ ಅಂದರೆ ಈಗಿನ ಕಾಲದ ಮಕ್ಳಿಗೆ ಪೇಷನ್ಸೇ ಇಲ್ಲ, ಸ್ವಲ್ಪನೂ ವೆಯ್ಟ್ ಮಾಡೋದೇ ಇಲ್ಲ. ಅದಾಕು ಇದಾಕು ಅಂತೇಳಿ ನಮ್ಮನ್ನು ಕನ್ಫ್ಯೂಸ್ ಮಾಡಾಕ್ಬಿಡ್ತಾರೆ. ಇನ್ನು ಇವರಿಗೆ ಈ ಥರ ಆಟ ಆಡೋದನ್ನ ಹೇಳ್ಕೊಟ್ಟಾಗಿಂದ ಅವರು ತುಂಬ ಇಂಟ್ರೆಸ್ಟ್ ಕೊಟ್ಬಿಟ್ಟು ಅದನ್ನೇ ವೆರೈಟಿ ವೆರೈಟಿ ಏನೇನೋ ಮಾಡೋದು, ಮನೇಲಿರೋ ತರಕಾರಿಗಳನ್ನೆಲ್ಲ ತೊಗೊಂಡು ಕಟ್ ಮಾಡಿಬಿಟ್ಟು ಪಲ್ಯಗಳು ಮಾಡೋದು, ಏನೇನೋ ಮಾಡಿದ್ರು. ರೇಖಾ ಅವಲಕ್ಕಿಯಿಂದ ಅನ್ನ ಮಾಡ್ಕೊಂಡು ಬಂದಿದ್ದಾಳೆ ಹೋಗಿ. ಇನ್ನು ನಿನ್ನೆ ಎಲ್ಲರೂ ಸುಸ್ತಾಗಿರೋದ್ರಿಂದ ಇವತ್ತು ಎಲ್ಲೂ ಹೊರಗಡೆ ಹೋಗೋ ಪ್ರೋಗ್ರಾಮ್ ಏನು ಇಟ್ಕೊಂಡಿಲ್ಲ. ಮನೇಲೇ ಜಸ್ಟ್ ರಿಲ್ಯಾಕ್ಸ್ ಆಗೋಣ, ಮಾತಾಡ್ಕೊಳ್ಳೋಣ, ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮನೇಲೇನಾದರೂ ಈ ಥರ ಫಂಕ್ಷನ್ಗಳಾಯಿತು ಅಂದರೆ ಎಲ್ಲರೂ ಕುತ್ಕೊಂಡು ಈ ಥರ ಮಾತಾಡೋದು, ಎಂಜಾಯ್ ಮಾಡೋದು ತುಂಬಾ ಚೆನ್ನಾಗಿರುತ್ತಲ್ವ. ಬಟ್ ನಮ್ಮ ಮನೆಯಲ್ಲಿ ಈ ವರ್ಷ ಅಂತೂ ಫಂಕ್ಷನ್ಗಳ ಮೇಲೆ ಫಂಕ್ಷನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ ರಾಜುಗೆ. ಒಂದು ವರ್ಷದಲ್ಲೇ ನಾವು ಒಂದು 3-4 ಫಂಕ್ಷನ್ಗಳೇನೋ ಮಾಡಿಬಿಟ್ವಿ. ಹಾಗಾಗಿ ಚೆನ್ನಾಗಿದೆ. ಇದೇ ಥರ ಪ್ರತಿ ವರ್ಷವೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಅನಿಸುತ್ತೆ. ಹಬ್ಬ ಇನ್ನು ಈ ಮಕ್ಕಳ ಜೊತೆ ಆಟಾಡಿ ಎಲ್ಲರೂ ಟಯರ್ಡ್ ಆಗಿಬಿಟ್ವಿ ಮತ್ತೆ ನಾವು.
ಚಪಾತಿ,
ಇದು
ಪಲ್ಯ,
ಇದೇನಿದು?
ಸ್ಯಾಲಡ್,
ಇದು
ಅನ್ನ,
ಅದ್ರ ಮೇಲೆ
ಸಾಂಬಾರು.
ಸಾಂಬಾರು. ಹಪ್ಪಳ ತಿನ್ಬಿಟ್ಟು, ಹಪ್ಪಳ ಎಲ್ಲಿ? ಹಪ್ಪಳ ಖಾಲಿ. ಹಪ್ಪಳ ಖಾಲಿ. ಹಾ, ಚೆನ್ನಾಗಿದೆ ಟೇಸ್ಟ್.
ಇದು ಪಾನ್ ಬೀಡ, ಪಾನ್ ಪಾನ್ ಸ್ವೀಟ್ ಬಾಲ್.
ನಿಮ್ ಪಾನ್ ಅಂದ್ರೆ ಚೆರ್ರಿ ಎಲ್ಲಿ ಅಂತ ಕೇಳ್ತಾಳ ಅವಳ.
ಕುಲ್ಕನ್ ಹಾಕು ಅಂತಾಳೆ.
ಗುಲ್ಕನ್ನ? ಹಾ, ಗುಲ್ಕನ್ ಹಾಕಿದ್ದೇನೆ, ಗುಲ್ಕನ್.
ನೋಡ್ತಾ ಅನ್ನಿ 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 ಹೋಗು, ಹಿಂಗೆ ಕೆಡ್ಸು ಎಲ್ಲ.
ಇನ್ನಿ ನಿಂಬ.
ಇನ್ನು ಧೀರು ಅಂತೂ ಈಗ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದಾನೆ. ಇನ್ನೊಂದೇನು ಗೊತ್ತಾ, ಅವ್ರು ಯಾರು ಏನು ಮಾಡ್ತಾರಲ್ವ ಅದು ಅವ್ನು ಮಾಡಲೇಬೇಕು, ಮಾಡಿ ತೋರಿಸ್ಬಿಡ್ತಾನೆ ಅವನು. ಸೊ ಚಿನ್ನಿಮ ಏನೋ ಸೌಟಿಂದ ಕಲಿಸ್ತಾ ಇದ್ದಾಳೆ, ಅದನ್ನ ನೋಡಿಬಿಟ್ಟು ನಮ್ಮ ಧೀರು ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಅವಳ ಹತ್ರ ಹೋಗಿ ಕಸ್ಕೊಂಬಂದಿದ್ದಾನೆ. ಇನ್ ಕೇಸ್ ಏನಾದರೂ ಅವಳು ಕೊಡಲಿಲ್ಲ ಅಂದರೆ ಅವಳು ಕೂದಲು ಹಿಡ್ಕೊಂಡು ಎಳೆದ್ಬಿಟ್ಟು ಇಸ್ಕೊಂಬರ್ತಾನೆ ಅವನು. ಪಾಪ ಚಿನ್ನಿಮಾಗೆ ಮುಂದೆ ಹೇರೆಲ್ಲ ಎಳೆದು ಎಳೆದು ಕಟ್ ಮಾಡಿಬಿಟ್ಟಿದ್ದಾನೆ, ಅಷ್ಟು ಜೋರಿದ್ದಾನೆ ಅವನು. ಏನೋ ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.